ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Lakshmi baramma ಸೀರಿಯಲ್ನಲ್ಲಿ ಲಕ್ಷ್ಮಿಗೆ ತುಂಬಾ ಗಾಯ ಆಗಿ ಹಾಸ್ಪಿಟ್ಲಿಗೆ ಇನ್ನೇನು ಲಕ್ಷ್ಮಿ ಬದುಕಲ್ಲ ಅನ್ನೋ ಸನ್ನಿವೇಶದಲ್ಲೂ ಕೂಡ ಲಕ್ಷ್ಮಿ ವೈಷ್ಣವ್ ಪ್ರೀತಿ ಗಟ್ಟಿಯಾಗಿದೆ ಅನ್ನೋಕ್ಕೆ ಇಲ್ಲಿ ಲಕ್ಷ್ಮಿ ಬದುಕುಳಿರ್ ಬದುಕುಳಿದಿರೋದೇ ಸಾಕ್ಷಿ ಅನ್ನೋ ಅಂಥದ್ದಾಗಿದೆ. ಈಗ ಇಲ್ಲಿ ವೈಷ್ಣವ್ಗೆ ತುಂಬ ಖುಷಿಯಾಗಿದೆ, ಲಕ್ಷ್ಮಿ ಬೇಗ ರಿಕವರ್ ಆದರು, ಲಕ್ಷ್ಮಿ ಬದುಕುಳಿದ್ರು ಅನ್ನೋದು ದೊಡ್ಡ ಖುಷಿಯಾಗಿದೆ. ಪವಾಡವನ್ನೇ ಆದಂಗೆ ಲಕ್ಷ್ಮಿ ಬದುಕುಳಿದಿದ್ದಾರೆ. ಲಕ್ಷ್ಮಿ ಚೇತರಿಸ್ಕೊಂಡಿದ್ದು ನೋಡಿ ಅವರ ಮನೆಯಲ್ಲಿರುವಂಥ ವೈಷ್ಣವ್ ಅವರ ಚಿಕ್ಕಮ್ಮ ಎಲ್ರಿಗೂ ಕೂಡ ತುಂಬ ಖುಷಿಯಾಗಿದೆ. ಇಲ್ಲಿ ಲಕ್ಷ್ಮಿಗೆ ತುಂಬ ಚೆನ್ನಾಗಿ ನಡೆಸ್ತಿದ್ದಾರೆ, ಆರೈಕೆ ಮಾಡ್ತಿದ್ದಾರೆ. ನಿಮಗೂ ಕೂಡ ಇವತ್ತಿನ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.